ನಾನು ಡಾಕ್ಟರ್ ಪ್ರದೀಪ್ ಕುಮಾರ್ ರೆಡ್ಡಿ, ಇಂಟರ್ವೆನ್ಷನ್ ರೇಡಿಯಾಲಜಿಸ್ಟ್. ಇಲ್ಲೇ ಬಳ್ಳಾರಿ ಹೆಲ್ತ್ ಸಿಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇಂಟರ್ವೆನ್ಷನ್ ರೇಡಿಯಾಲಜಿ ಅಂದರೆ ಹೊಸ ಬ್ರ್ಯಾಂಚ್ ಇದೆ. ಈ ಏನಾಗುತ್ತೆ ಅಂದರೆ, ಇಂಟರ್ವೆನ್ಷನ್ ರೇಡಿಯಾಲಜಿ ನಂದು ಮನ ಸ್ಟ್ರೋಕ್ ಆಗಿದ್ರು, ಆ, ಎಲ್ಲನ್ನ ಬ್ಲಾಕ್ ಇದ್ದರು, ಅವೆಲ್ಲ ಓಪನ್ ಮಾಡಿ ಬ್ಲಡ್ ಫ್ಲೋ ರೀಸ್ಟೋರ್ ಮಾಡ್ತೀವಿ. ಎಲ್ಲೆಲ್ಲ ಎಲ್ಲ ಆಕ್ಸಿಡೆಂಟ್ ಆಗಿ ಬ್ಲಡ್ ಜಾಸ್ತಿ ಹೋಗ್ತತೆ, ಅಲ್ಲಿ ಬ್ಲಾಕ್ ಮಾಡೋದು, ಇವೆಲ್ಲ ಇಂಟರ್ವೆನ್ಷನ್ ರೇಡಿಯಾಲಜಿನಲ್ಲಿ ಬರ್ತತೆ. ಈ ಸ್ಟ್ರೋಕ್ ಅನ್ನೋದು ఏ ಏಜ್ನೆಲ್ಲ ಬರ್ಬೋದು, ಬಟ್ ಇವಾಗ ಮೋಸ್ಟ್ಲಿ ಯಂಗ್ ಪೀಪಲ್ನಲ್ಲಿ ಬರ್ತಾ ಇದೆ. ಸೊ ಸ್ಟ್ರೋಕ್ ಕಂಟ್ರೋಲ್ ಮಾಡೋಕ್ಕೂ ಶುಗರು, ಬಿ ಪಿ ಎಲ್ಲ ಪೀರಿಯಾಡಿಕ್ ಚೆಕಪ್ಸ್ ಇರಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ಇವೆಲ್ಲ ಕಂಟ್ರೋಲ್ನಲ್ಲಿ ಇಟ್ಕೊಂಡು ಸ್ವಲ್ಪ ಬಿ ಪಿ, ಶುಗರ್ ಎಲ್ಲ ನೋಡಿಕೊಂಡು, blood test, lipid profile, cholesterols ಇವೆಲ್ಲ ಕಂಟ್ರೋಲ್ ಇಟ್ಕೊಂಡ್ರೆ ಸ್ವಲ್ಪ ಸ್ಟ್ರೋಕ್ ಬರೋಕ್ಕೂ ಅವಶ್ಯಕತೆ ಕಡಿಮೆ ಆಗುತ್ತೆ. ಸ್ಟ್ರೋಕ್ ಯೂಶಲಿ ಎರಡು ಟೈಪ್ಸ್ ಇರ್ತವೆ. ಇದು ಹೆಮರೇಜಿಕ್ ಸ್ಟ್ರೋಕ್ ಅಂದು ಇಸ್ಕೀಮಿಕ್ ಸ್ಟ್ರೋಕ್. ಹೆಮರೇಜಿಕ್ ಸ್ಟ್ರೋಕ್ ಅಂದರೆ ಬಿ ಪಿ ಜಾಸ್ತಿ ಆಗಿ ಬ್ಲೇ ಬ್ರೈನಲ್ಲಿ ಬ್ಲೀಡಿಂಗ್ ಆಗುತ್ತೆ. ಇಸ್ಕೀಮಿಕ್ ಸ್ಟ್ರೋಕ್ ಅಂದರೆ ಅದು ಯೂಶಲಿ ಏನನ್ನ ಥ್ರಾಂಬಸ್ ಆರ್ ಎಂಬೋಲಸ್ ಏನನ್ನ ಬ್ಲಾಕ್ ಆಗಿ ಬ್ಲಡ್ ಫ್ಲೋ ಕಡಿಮೆ ಆಗಿ ಬ್ರೈನ್ ಸೆಲ್ಸ್ ಡೆತ್ ಆಗುತ್ತೆ. ಸ್ಟ್ರೋಕ್ನಲ್ಲಿ ಎಷ್ಟು ಜಲ್ದಿ ಆ್ಯಕ್ಟ್ ಮಾಡಿದರೆ ಅಷ್ಟು ಚೆನ್ನಾಗಿ ರಿಸಲ್ಟ್ಸ್ ಇರ್ತತೆ. So maximum golden period of stroke ಅಂದರೆ ಸಿಕ್ಸ್ ಅವರ್ಸ್ನಲ್ಲಿ ಗೋಲ್ಡನ್ ಪೀರಿಯಡ್ ಆಫ್ ಸ್ಟ್ರೋಕ್ ಅಂತಾರೆ. ಸೊ ಫಸ್ಟ್ ಪೇಷಂಟ್ ಇವಾಗ ಫೋರ್ ಪಾಯಿಂಟ್ ಫೈವ್ ಅವರ್ಸ್ನಲ್ಲೇ ಬಂದರೆ ಥ್ರಾಂಬೋಲೈಸ್ ಕೊಡ್ಬೋದು. ಫೋರ್ ಪಾಯಿಂಟ್ ಫೈವ್ ಅವರ್ಸ್ ದಾಟಿದ ಮೇಲೆ ಥ್ರಾಂಬೆಕ್ಟಮಿ ಮಾಡ್ಬೋದು. ಸೊ ಯಾವಾಗನ patient B loss of ಬ್ಯಾ ಬಿ ಫಾಸ್ಟ್ ಅನ್ನೋ ಒಂದು ಆಕ್ರೋನಿಮ್ ಐತೆ. Loss of balance, visual problem, face drop, arm weakness, slurred speech, ಇವೆಲ್ಲ ಏನನ್ನ ಸಿಂಪ್ಟಮ್ಸ್ ಇದ್ರೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಬರಬೇಕು. ಹಾಸ್ಪಿಟಲ್ಗೆ ಬಂದಮೇಲೆ ಇವೆಲ್ಲ ನೋಡ್ಕೊಂಡು ಫಸ್ಟ್ ಒಂದು ಸಿ ಟಿ ಸ್ಕ್ಯಾನ್ ಮಾಡ್ತೀವಿ. ಸಿ ಟಿ ಸ್ಕ್ಯಾನಲ್ಲಿ ಏನನ್ನ ಬ್ಲೀಡ್ ಇದ್ರೆ ಅದು ಹೆಮರೇಜಿಕ್ ಸ್ಟ್ರೋಕ್. ಅನಿ ಬ್ಲೀಡಿಂಗ್ ಏನಿಲ್ಲ, ಏನನ್ನ ಬ್ಲಾಕ್ ಇದ್ರೆ ಅದು ಇಸ್ಕಿಮಿಕ್ ಸ್ಟ್ರೋಕ್. ಇಸ್ಕಿಮಿಕ್ ಸ್ಟ್ರೋಕ್ ಅಂದರೆ ಮತ್ತೆ ಸಿ ಟಿ ಆಂಜಿಯೋ ಮಾಡಿ ಎಲ್ಲಿ- ಎಲ್ಲಿ ಬ್ಲಾಕ್ ಐತೆ ನೋಡ್ತೀವಿ. ನೋಡಿದ ಮೇಲೆ ಒಂದು ವೇಳೆ ಬ್ಲಾಕ್ ದೊಡ್ಡ ಬ್ಲಾಕ್ ಇದಾವೆ, ಇಮಿಡಿಯೇಟ್ಲಿ ಅದು ಥ್ರಾಂಬೆಕ್ಟಮಿಗೆ ತಗೋಬೇಕು. ಥ್ರಾಂಬೆಕ್ಟಮಿ ಅಂದರೆ ಏನು ಮಾಡ್ತೀವಿ ಅಂದರೆ, ಒಳಗೋಗಿ ಒಂದು ಸಣ್ಣ ಸಾಲಿಟೇರ್ ಅನ್ನಿ ಒಂದು ಸ್ಟೆಂಟ್ ಇರ್ತತೆ. ಆ ಸ್ಟೆಂಟ್ ಒಳಗೆ ಹಾಕಿ ಆಸ್ಪಿರೇಟ್ ಮಾಡಿ ಥ್ರಾಂಬಸ್ ಮತ್ತೆ ಬ್ಲಡ್ ಫ್ಲೋ ರೀಸ್ಟೋರ್ ಮಾಡ್ತೀವಿ. ಹಂಗೆ ಮಾಡಿದ ಮೇಲೆ ಮತ್ತೆ ಎಲ್ಲ ಬ್ಲಡ್ ಫ್ಲೋ ಚೆನ್ನಾಗಿ ಇಂಪ್ರೂವ್ ಆಗಿ ಪೇಷಂಟ್ ನಾರ್ಮಲೈಸ್ ಆಗುತ್ತೆ. ಹಿಂಗೆ ಮಾಡಿಲ್ಲ ಅನ್ಕೋ, patient almost life long bed ridden ಇರಬೇಕು. ಫುಡ್ ಹ್ಯಾಬಿಟ್ಸ್ ಎಲ್ಲ ಆಯಿಲ್ ಕಡಿಮೆ ಮಾಡಬೇಕು. ಸ್ವಲ್ಪ every three months or every two ಮಂತ್ಸ್ಗೆ oils change ಮಾಡಬೇಕು. Cholesterol, lipid profile always control ಇಟ್ಕೋಬೇಕು. ಈ ಬಲ್ ಈ ಥರ ಇಂಟರ್ವೆನ್ಷನ್ ರೇಡಿಯಾಲಜಿ ಸ್ಕೋಪ್ ಮೀನ್ ಬಳ್ಳಾರಿನಲ್ಲಿ ಇದೇ ಫಸ್ಟ್, ಎ ಹಾಸ್ಪಿಟಲ್ನಲ್ಲಿ ಇಲ್ಲ. ಸೊ ಯಾರಿಗೆ ಸ್ಟ್ರೋಕ್ ಬಂದರೆ ಇಮಿಡಿಯೇಟ್ ಬಳ್ಳಾರಿ ಹೆಲ್ತ್ ಸಿಟಿಗೆ ಬಂದಮೇಲೆ ಒಂದು ಸಿ ಟಿ ಸ್ಕ್ಯಾನ್ ಮಾಡಿ, ಸಿ ಟಿ ಆ್ಯಂಜಿಯೋ ಮಾಡಿ, ಸ್ಟ್ರೋಕನ್ನು ಏನನ್ನ ಕನ್ಫರ್ಮ್ ಆಗುತ್ತೆ, ಇಮಿಡಿಯೇಟ್ಲಿ ಥ್ರಾಂಬೆಕ್ಟಮಿ ಮಾಡಿ ಎಲ್ಲ ರಿಸ್ಟೋರ್ ಮಾಡ್ತೀವಿ. ಸೊ ಯಾ ಎಲ್ಲರ ಪೇಷಂಟ್ಸ್ಗೆ ಸ್ಟ್ರೋಕ್ ಅಂದರೆ ಈ ಸಿಂಪ್ಟಮ್ಸ್ ಯಾರನ್ನ ನೋಡಿದ ಮೇಲೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಬರಬೇಕು. ಬಂದಮೇಲೆ ನಾ ಎಲ್ಲ ನೋಡಿ, ಸ್ಕ್ಯಾನಿಂಗ್ ಮಾಡಿ ನೋಡಿ, ಆ, ಎಷ್ಟು ಜಲ್ದಿ ಬಂದಮೇಲೆ ಅಷ್ಟು ಚೆನ್ನಾಗಿ ರಿಸಲ್ಟ್ಸ್ ಇರ್ತತೆ. ಟೈಮ್ is brain ಅಂತಾರೆ. ನೀವು ಡಿಲೇ ಮಾಡಿದ ಮೇಲೆ ಬ್ರೈನ್ ಸೆಲ್ಸ್ ಡೆತ್ ಆಗುತ್ತೆ because of ischemia. So patient ಎಷ್ಟು ಜಲ್ದಿ ಬಂದರೆ ಅಷ್ಟು ಜಲ್ದಿ ಚೆನ್ನಾಗಿ ರಿಸಲ್ಟ್ಸ್ ಇರ್ತದೆ. ಇಲ್ಲಿ ಬಳ್ಳಾರಿ ಹೆಲ್ತ್ ಸಿಟಿನಲ್ಲಿ ಮಾ ಅದು ಸ್ಟ್ರೋಕ್ ಥ್ರಾಂಬೆಕ್ಟಮಿ ಎಲ್ಲ ಪ್ರೊಸೀಜರ್ಸ್ ಇಲ್ಲಿ ಮಾಡ್ತಿದ್ದೀವಿ. ಸೊ ಯಾರನ್ನ ಸ್ಟ್ರೋಕ್ ಬಂದರೆ ಇಮಿಡಿಯೇಟ್ ಇಲ್ಲಿ ಶಿಫ್ಟ್ ಮಾಡಿದರೆ ಬಳ್ಳಾರಿ ಹೆಲ್ತ್ ಸಿಟಿ ಸ್ಟಾಫು, ನಾನು ಎಲ್ಲ ಟೀಮ್ ವರ್ಕ್ ಮಾಡಿ ಹೆಲ್ಪ್ ಮಾಡ್ತೀವಿ.